ಮುಂದೆ ಇದ್ದಾರೆ, ಕಿರಿಯ ನಟರು ಹಿಂದೆ ಇದ್ದೀವಿ. ಕಿಟ್ಟಣ್ಣಂಗೆ ವಯಸ್ಸಾಗಲ್ವಂತೆ. ನಿಮ್ಗೆ ಎವರ್‌ಗ್ರೀನ್ ಮೇಡಮ್, ನಿಮ್ಗೆ ಆಗೋದಿಲ್ಲ, ಚಾನ್ಸೇ ಇಲ್ಲ. ಸೊ ಎಲ್ರಿಗೂ ನಮಸ್ಕಾರ. ತಡವಾಗಿ ಬಂದಿದ್ದಕ್ಕೆ ಕ್ಷಮೆ ಇರಲಿ, ನನ್ನ ತಪ್ಪಲ್ಲ, ಸರ್ಕಾರದ ತಪ್ಪು. ಟ್ರಾಫಿಕ್ ಜಾಮು, ರೋಡ್ ಹಾಕ್ದಿದ್ರು. ಮೊದಲನೇದಾಗಿ ಒಳ್ಳೆ ತಂಡ, ಒಳ್ಳೆ ವಿಚಾರ, ಇವೆಲ್ಲವುದ್ರ ಜೊತೆಗೆ ನನಗೊಂದು ಒಳ್ಳೆ ಕೆಲಸ ಏನು ಅಂದ್ರೆ, ಪ್ರತಿ ಸರಿ ಪೊಲೀಸು ಕರಿತಿದ್ರು, ಈ ಸರಿ ಲಾಯರ್ ಕರೆದಿದ್ದಾರೆ ಅಂತ. ಇದೊಂದಾದ್ರೂ ಬಿಟ್ಕೊಡ್ಬೇಕು ತಾನೆ. ನೀವೇನೋ ಬಿಟ್ಕೊಟ್ಟಿಲ್ಲ ಅಂತ ಅವಾಗಿಂದ ನಾನು ಅಲ್ಲಿ ಬಂದಿದ ತಕ್ಷಣ ಪ್ರೆಸ್ ಅವ್ರು ಹೇಳಿದ್ರು, ಸರ್ ಏನೋ ಹೇಳ್ತಾನೆ ಡೈರೆಕ್ಟರ್ ಅಂತ. ಇಲ್ಲ, ತಮಾಷೆ ಮಾಡಿದೆ. ಓಕೆ, ಆಲ್ the best ಇಡೀ ತಂಡಕ್ಕೆ. ಬಹಳ ಅದ್ಭುತವಾದ ಒಂದು ಕಥಾಹಂದರವನ್ನು ಇಟ್ಕೊಂಡಿದ್ದಾರೆ ಅಂಡ್ ಬಹಳ ಎಕ್ಸ್ಪೀರಿಯನ್ಸ್ ಇದೆ. ಸಿನಿಮಾ ಮಾಡಲಿಲ್ಲ, ಸಿನಿಮಾ ಮೊದಲನೇದು ಅಂತ ಹೇಳ್ಬೋದು, ಬಟ್ ಚಿತ್ರೀಕರಣ ಅಥವಾ ಸಬ್ಜೆಕ್ಟ್ ಬರೆಯೋದ್ರಲ್ಲಾಗಿರ್ಬೋದು, ಅದನ್ನ ತೆರೆ ಮೇಲೆ ತರೋದ್ರಲ್ಲಾಗಿರ್ಬೋದು, ಬಹಳಷ್ಟು ವರ್ಷಗಳಿಂದ ಕೆಲಸ ಮಾಡಿದ್ದಾರೆ ನಿರ್ದೇಶಕರು ಅದೇ ಹಂತದಲ್ಲಿ. ಸೊ ಹಂಗಾಗಿ ಅವ್ರ ಮೇಲೆ ಒಂದು ನಂಬಿಕೆ ಇದೆ, ಇದನ್ನು ಕೂಡ ತುಂಬಾ ಅದ್ಭುತವಾಗಿ ತರ್ತಾರೆ ಅಂತ. ನಿರ್ಮಾಪಕರಿಗೂ ಹಾಗೂ ಇಡೀ ತಂಡಕ್ಕೆ ಒಳ್ಳೇದಾಗ್ಲಿ. Thank you, thank you so much. ಮುಂದೆ ಇದ್ದಾರೆ, ಕಿರಿಯ ನಟರು ಹಿಂದೆ ಇದ್ದೀವಿ. ಕಿಟ್ಟಣ್ಣಂಗೆ ವಯಸ್ಸಾಗಲ್ವಂತೆ. ನಿಮ್ಗೆ ಎವರ್‌ಗ್ರೀನ್ ಮೇಡಮ್, ನಿಮ್ಗೆ ಆಗೋದಿಲ್ಲ, ಚಾನ್ಸೇ ಇಲ್ಲ. ಸೊ ಎಲ್ರಿಗೂ ನಮಸ್ಕಾರ. ತಡವಾಗಿ ಬಂದಿದ್ದಕ್ಕೆ ಕ್ಷಮೆ ಇರಲಿ, ನನ್ನ ತಪ್ಪಲ್ಲ, ಸರ್ಕಾರದ ತಪ್ಪು. ಟ್ರಾಫಿಕ್ ಜಾಮು, ರೋಡ್ ಹಾಕ್ದಿದ್ರು. ಮೊದಲನೇದಾಗಿ ಒಳ್ಳೆ ತಂಡ, ಒಳ್ಳೆ ವಿಚಾರ, ಇವೆಲ್ಲವುದ್ರ ಜೊತೆಗೆ ನನಗೊಂದು ಒಳ್ಳೆ ಕೆಲಸ ಏನು ಅಂದ್ರೆ, ಪ್ರತಿ ಸರಿ ಪೊಲೀಸು ಕರಿತಿದ್ರು, ಈ ಸರಿ ಲಾಯರ್ ಕರೆದಿದ್ದಾರೆ ಅಂತ. ಇದೊಂದಾದ್ರೂ ಬಿಟ್ಕೊಡ್ಬೇಕು ತಾನೆ. ನೀವೇನೋ ಬಿಟ್ಕೊಟ್ಟಿಲ್ಲ ಅಂತ ಅವಾಗಿಂದ ನಾನು ಅಲ್ಲಿ ಬಂದಿದ ತಕ್ಷಣ ಪ್ರೆಸ್ ಅವ್ರು ಹೇಳಿದ್ರು, ಸರ್ ಏನೋ ಹೇಳ್ತಾನೆ ಡೈರೆಕ್ಟರ್ ಅಂತ. ಇಲ್ಲ, ತಮಾಷೆ ಮಾಡಿದೆ. ಓಕೆ, ಆಲ್ the best ಇಡೀ ತಂಡಕ್ಕೆ. ಬಹಳ ಅದ್ಭುತವಾದ ಒಂದು ಕಥಾಹಂದರವನ್ನು ಇಟ್ಕೊಂಡಿದ್ದಾರೆ ಅಂಡ್ ಬಹಳ ಎಕ್ಸ್ಪೀರಿಯನ್ಸ್ ಇದೆ. ಸಿನಿಮಾ ಮಾಡಲಿಲ್ಲ, ಸಿನಿಮಾ ಮೊದಲನೇದು ಅಂತ ಹೇಳ್ಬೋದು, ಬಟ್ ಚಿತ್ರೀಕರಣ ಅಥವಾ ಸಬ್ಜೆಕ್ಟ್ ಬರೆಯೋದ್ರಲ್ಲಾಗಿರ್ಬೋದು, ಅದನ್ನ ತೆರೆ ಮೇಲೆ ತರೋದ್ರಲ್ಲಾಗಿರ್ಬೋದು, ಬಹಳಷ್ಟು ವರ್ಷಗಳಿಂದ ಕೆಲಸ ಮಾಡಿದ್ದಾರೆ ನಿರ್ದೇಶಕರು ಅದೇ ಹಂತದಲ್ಲಿ. ಸೊ ಹಂಗಾಗಿ ಅವ್ರ ಮೇಲೆ ಒಂದು ನಂಬಿಕೆ ಇದೆ, ಇದನ್ನು ಕೂಡ ತುಂಬಾ ಅದ್ಭುತವಾಗಿ ತರ್ತಾರೆ ಅಂತ. ನಿರ್ಮಾಪಕರಿಗೂ ಹಾಗೂ ಇಡೀ ತಂಡಕ್ಕೆ ಒಳ್ಳೇದಾಗ್ಲಿ. Thank you, thank you so much. ಮುಂದೆ ಇದ್ದಾರೆ, ಕಿರಿಯ ನಟರು ಹಿಂದೆ ಇದ್ದೀವಿ. ಕಿಟ್ಟಣ್ಣಂಗೆ ವಯಸ್ಸಾಗಲ್ವಂತೆ. ನಿಮ್ಗೆ ಎವರ್‌ಗ್ರೀನ್ ಮೇಡಮ್, ನಿಮ್ಗೆ ಆಗೋದಿಲ್ಲ, ಚಾನ್ಸೇ ಇಲ್ಲ. ಸೊ ಎಲ್ರಿಗೂ ನಮಸ್ಕಾರ. ತಡವಾಗಿ ಬಂದಿದ್ದಕ್ಕೆ ಕ್ಷಮೆ ಇರಲಿ, ನನ್ನ ತಪ್ಪಲ್ಲ, ಸರ್ಕಾರದ ತಪ್ಪು. ಟ್ರಾಫಿಕ್ ಜಾಮು, ರೋಡ್ ಹಾಕ್ದಿದ್ರು. ಮೊದಲನೇದಾಗಿ ಒಳ್ಳೆ ತಂಡ, ಒಳ್ಳೆ ವಿಚಾರ, ಇವೆಲ್ಲವುದ್ರ ಜೊತೆಗೆ ನನಗೊಂದು ಒಳ್ಳೆ ಕೆಲಸ ಏನು ಅಂದ್ರೆ, ಪ್ರತಿ ಸರಿ ಪೊಲೀಸು ಕರಿತಿದ್ರು, ಈ ಸರಿ ಲಾಯರ್ ಕರೆದಿದ್ದಾರೆ ಅಂತ.
ಇದೊಂದಾದ್ರೂ ಬಿಟ್ಕೊಡ್ಬೇಕು ತಾನೆ. ನೀವೇನೋ ಬಿಟ್ಕೊಟ್ಟಿಲ್ವಂತ ಆವಾಗಿಂದ ನಾನು ಅಲ್ಲಿ ಬಂದಿದ ತಕ್ಷಣ ಪ್ರೆಸ್ ಅವ್ರು ಹೇಳಿದ್ರು, ಸರ್ ಏನು ಹೇಳ್ತಾ ಇಲ್ಲ ಡೈರೆಕ್ಟರ್ ಅಂತ. ಇಲ್ಲ, ತಮಾಷೆ ಮಾಡಿದೆ. ಓಕೆ, ಆಲ್ the best ಇಡೀ ತಂಡಕ್ಕೆ. ಬಹಳ ಅದ್ಭುತವಾದ ಒಂದು ಕಥಾಹಂದರವನ್ನು ಇಟ್ಕೊಂಡಿದ್ದಾರೆ ಅಂಡ್ ಬಹಳ ಎಕ್ಸ್ಪೀರಿಯನ್ಸ್ ಇದೆ. ಸಿನಿಮಾ ಮಾಡ್ಲಿಲ್ಲ, ಸಿನಿಮಾ ಮೊದಲನೇದು ಅಂತ ಹೇಳ್ಬೋದು, ಬಟ್ ಚಿತ್ರೀಕರಣ ಅಥವಾ ಸಬ್ಜೆಕ್ಟ್ ಬರೆಯೋದ್ರಲ್ಲಾಗಿರ್ಬೋದು, ಅದನ್ನ ತೆರೆ ಮೇಲೆ ತರೋದ್ರಲ್ಲಾಗಿರ್ಬೋದು ಬಹಳಷ್ಟು ವರ್ಷಗಳಿಂದ ಕೆಲಸ ಮಾಡಿದ್ದಾರೆ ನಿರ್ದೇಶಕರು ಅದೇ ಹಂತದಲ್ಲಿ. ಸೊ ಹಂಗಾಗಿ ಅವ್ರ ಮೇಲೆ ಒಂದು ನಂಬಿಕೆ ಇದೆ, ಇದನ್ನು ಕೂಡ ತುಂಬಾ ಅದ್ಭುತವಾಗಿ ತರ್ತಾರೆ ಅಂತ. ನಿರ್ಮಾಪಕರಿಗೂ ಹಾಗೂ ಇಡೀ ತಂಡಕ್ಕೆ ಒಳ್ಳೇದಾಗ್ಲಿ. Thank you, thank you so much.